ಕನ್ನಡ ರಾಜ್ಯೋತ್ಸವ ಆಚರಣೆ ಮುತ್ತುರಾಯ ಸ್ವಾಮಿ ಗೂಡ್ಸ್ ವಾಹನಗಳ ಮಾಲೀಕರ ಮತ್ತು ಚಾಲಕರ ಸಂಘ ವತಿಯಿಂದ ಕಾರ್ಯಕ್ರಮ ನಡೆಯಿತು. ಇದೇ ಸಂದರ್ಭದಲ್ಲಿ ಕರವೇ ತಾಲೂಕು ಅಧ್ಯಕ್ಷರು ಮಧು ಕರಡೇವು, ಧರ್ಮಣ್ಣ, ಪ್ರಮೋದ್, ನಗರ ಅಧ್ಯಕ್ಷರು ಗೌಸ್ ರವರು ಮತ್ತು ಗೂಡ್ಸ್ ಆಟೋ ಚಾಲಕರ ಸಂಘ ಅಧ್ಯಕ್ಷರು ನವೀನ್ ಆರ್ಯ, ವೆಂಕಟೇಶ್, ಗೌರವ ಅಧ್ಯಕ್ಷರು ಆನಂದ, ಶ್ರೀನಿತ್ ದಿವಾಕರ, ಪ್ರದೀಪ್ ದಂಡಿಗನಹಳ್ಳಿ ಹೋಬಳಿ ಅಧ್ಯಕ್ಷರು ಫಯಾಜ್ ಯು ಎಂ, ಉಪಾಧ್ಯಕ್ಷರು ಅನಿಲ್ ಕೆ ಗೌಡ, ಚಂದ್ರಣ್ಣ, ದಿನೇಶ್, ನಯಾಜ್ ಹಾಗೂ ಕರವೇ ಕಾನೂನು ಸಮಿತಿ ತಾಲೂಕು ಅಧ್ಯಕ್ಷರು ಫೈಜಾನ್ ಹಾಗೂ ಸಂಘದ ಎಲ್ಲಾ ಸದಸ್ಯರು ಹಾಜರು ಇದ್ದರು.
ಅರ್ಪಿಸ್ತಾ ಇದ್ದೀವಿ. ಅವರಿಗೆ ತುಂಬ ಹೃದಯದ ಒಂದು ಸ್ವಾಗತವನ್ನ.
ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕ ಆಟೋ ಘಟಕದ ಅಧ್ಯಕ್ಷರಾದಂಥ ನವೀನ್ ಅವರೇ ಹಾಗೂ ನಗರಾಧ್ಯಕ್ಷರಾದ ಗೌಸ್ ಅವರೇ, ಪ್ರಚಾರ ಸಮಿತಿಯ ಅಧ್ಯಕ್ಷ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಧರ್ಮಣ್ಣವರೇ, ಅನಿಲ್ ಅವರೇ ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಆಟೋ ಚಾಲಕರ ಸಂಘದ ಮುತ್ತುರಾಯ ಸ್ವಾಮಿ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ಪದಾಧಿಕಾರಿಗಳೇ, ಇವತ್ತು ನಾವು ಪ್ರಪ್ರಥಮವಾಗಿ ನವೀನ್ ನಮಗೆ ಸುಮಾರು ಒಂದು ಎಂಟತ್ತು ವರ್ಷದಿಂದಲೂ ಪರಿಚಯ. ಅವರೆಲ್ಲ ಈಗ ಕೇಳ್ತಾ ಇದ್ರು, ಬಂದು ಇಲ್ಲ ನಮ್ಗೆ ಮಾಡ್ತಿದ್ವಿ, ಎಲ್ಲ ಬರ್ತಾರೆ, ಎಮ್ ಎಲ್ ಎ ಅವ್ರು ಕೇಳಿದ್ವಿ, ಅವ್ರನ್ನ ಕೇಳಿದ್ವಿ, ಇವ್ರನ್ನ ಕೇಳಿದ್ವಿ, ಎಲ್ಲ ಬರೀ ಆಶ್ವಾಸನೆ ಕೊಡ್ತಾರೆ, ಯಾವುದೂ ಆಗ್ತಿಲ್ವಲ್ಲ ಅಂತ ಅಂದ ಸಂದರ್ಭದಲ್ಲಿ ನಾವು ಬನ್ನಿ ಇವತ್ತು ಸಭೆ ಮಾಡಿದ ಬನ್ನಿ, ಯಾಕೆ ಆಗಲ್ಲ, ಯಾಕೆ ಕೊಡಲ್ಲ ಕೇಳೋಣ ಅಂತ ಹೇಳಿ ಒಂದೇ ದಿವಸ ಅವತ್ತು ಹೋಗಿದ್ವಿ. ಅವರು ಪಾಪ ನಮ್ಮ ಪುರಸಭೆಯ ಅಧಿಕಾರಿಗಳಾದಂಥ ಅಧಿ ಪುರಸಭೆ ಮುಖ್ಯಾಧಿಕಾರಿಗಳು ಹಾಗೂ ನಮ್ಮ ಅಧ್ಯಕ್ಷರು ನವೀನ್ ಅವರು, ಕೋಟೆ ನಮ್ಮ ನವೀನ್ ಅಣ್ಣವರು ಪಾಪ ಅವರು ಹೇಳಿದ್ರು, ಇಲ್ಲ ಮಾಡಿ ನಿಮ್ಮನ್ನ ನೀವು ಅವ್ರಿಗೆಲ್ಲ ಹಿಂಗೆಲ್ಲ ಕೊಡಂಗಿಲ್ಲ, ರಕ್ಷಣಾ ವೇದಿಕೆಯವ್ರು ಬಂದಿದ್ರ ಈಗ ಬಿಡಂಗಿಲ್ಲ, ನಾವು ಕೊಟ್ಟರೆ ಕೊಡದೆ ಹೋದ್ರೆ ನೀವು ಆಮೇಲೆ ಇನ್ನು ಬೇರೆ ಬೇರೆಯವನ್ನೆಲ್ಲ ತಕ್ಕ ಕುತ್ಕೋತೀರಿ, ಹಾಗಾಗಿ ಬ್ಯಾಡಿ ಆಯಿತು ನನ್ನ ಮಾಡ್ಕೊಳ್ಳಿ ನೀವೆಲ್ಲ ಅಂತ ಹೇಳಿದ್ರು. ಅದೇ ರೀತಿ ಪಾಪ ಅವ್ರಿಗೂ ಈ ಸಂದರ್ಭದಲ್ಲಿ ನೆಮ್ಕಂತ ಅವ್ರಿಗೂ ವಂದನೆಯನ್ನು ಅರ್ಪಿಸ್ತಾ ಇದ್ದೀನಿ.
ಇವತ್ತು ಮುಂದಿನ ದಿನಗಳಲ್ಲಿ ಇವತ್ತು ಪ್ರಪ್ರಥಮವಾಗಿ ಮಾಡಿದಿರಿ, ಮುಂದಿನ ದಿನಗಳಲ್ಲಿ ಇಲ್ಲಿರಬಾರ್ದು, ಫೀಲ್ಡಲ್ಲಿ ಮಾಡ್ಬೇಕು ನೀವು ಕಾರ್ಯಕ್ರಮವನ್ನು. ಖಂಡಿತ ಎಲ್ಲ ನೀವು, ನಾವು ಸಹಕಾರ ಮಾಡ್ತೀವಿ. ಆದರೆ ನಾರಾಯಣಗೌಡರನ್ನು ಕರೆಸಿ ಒಂದು ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮವನ್ನು ನಿಮ್ಮ ರಾ- ನಿಮ್ಮ ತಾಲೂಕು ವತಿಯಿಂದ ಆಟೋ ನಿಮ್ಮ ಮುತ್ತುರಾಯಸ್ವಾಮಿ.